ರಾಷ್ಟೀಯ ಪಲ್ಸ್ ಪೋಲಿಯೋ ಕಾರ್ಯಕ್ರಮವನ್ನು ತಾಲೂಕು ದಂಡಾಧಿಕಾರಿಗಳಾದ ಸಂತೋಷ್ ಕುಮಾರ್ ಅವರು ಉದ್ಘಾಟಿಸಿದರು. ಈ ಕಾರ್ಯಕ್ರಮದಲ್ಲಿ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಅಧಿಕಾರಿ ಶಂಕರಮೂರ್ತಿ, ತಾಲೂಕು ಆರೋಗ್ಯ ಅಧಿಕಾರಿ ತಿಮ್ಮರಾಜು, ಜೆಸಿ ಆಸ್ಪತ್ರೆಯ ಆಡಳಿತಾಧಿಕಾರಿ ಸುರೇಶ್ ಕುಮಾರ್, ರೋಟರಿ ಅಧ್ಯಕ್ಷರಾದ ದರ್ಶನ್, ರೋಟರಿ ಮಾಜಿ ಅಧ್ಯಕ್ಷರಾದ ಯೋಗೀಶ್ ಆಚಾರ್ ಮತ್ತು ಮುಂತಾದವರು ಉಪಸ್ಥಿತರಿದ್ದರು.
ಆರೋಗ್ಯಾಧಿಕಾರಿಗಳೇ, ಸಿಡಿಪಿಯವರವರೇ, ಸಂಸ್ಥೆಯ ಮುಖ್ಯಸ್ಥರುಗಳೇ, ಎಲ್ಲ ಸಿಬ್ಬಂದಿ ವರ್ಗದವರೇ, ಈ ದಿನ ಒಂದು ಪಲ್ಸ್ ಪೋಲಿಯೋ ಕಾರ್ಯಕ್ರಮವನ್ನು ಇಡೀ ನಮ್ಮ ತಾಲೂಕಿನಲ್ಲಿ ಹಮ್ಮಿಕೊಂಡಿದ್ದು, ಅದರಲ್ಲಿ ಒಟ್ಟು ಮಕ್ಕಳು 21,079 ಮಕ್ಕಳುಗಳು ಇದರಲ್ಲಿ ಪಾಲ್ಗೊಳ್ತಾ ಇದ್ದಾರೆ. ಅದರಲ್ಲಿ ಒಟ್ಟು ಬೂತ್ಗಳ ಸಂಖ್ಯೆ 160 ಬೂತ್ಗಳಿದೆ. ಗ್ರಾಮೀಣ ಪ್ರದೇಶದಲ್ಲಿ 3 ದಿನ, ನಗರ ಪ್ರದೇಶದಲ್ಲಿ 4 ದಿನ ಈ ಒಂದು ಪಲ್ಸ್ ಪೋಲಿಯೋ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದೆ. ಈ ದಿನ ಎಲ್ಲ ಕೇಂದ್ರಗಳಲ್ಲಿಯೂ ಕೂಡ 160 ಕೇಂದ್ರಗಳಲ್ಲಿಯೂ ಕೂಡ ಪಲ್ಸ್ ಪೋಲಿಯೋವನ್ನು ಹಾಕಲಾಗ್ತಾ ಇದೆ. ನಾಳೆ ತಮ್ಮ ಮನೆಗಳಿಗೆ ಬಂದು ಯಾರು ಈ ದಿನ ಮಿಸ್ ಆಗಿರ್ತಾರೋ ಅಂತವರೆಲ್ಲರ ಮನೆಗಳಿಗೆ ಬಂದು ಒಂದು ಪಲ್ಸ್ ಪೋಲಿಯೋ ಲಸಿಕೆಯನ್ನು ಹಾಕಲಾಗ್ತಾ ಇದೆ. ಈ ದಿನ ರೈಲ್ವೆ ಸ್ಟೇಷನ್ ಆಗಿರ್ಬೋದು, ಬಸ್ ಸ್ಟ್ಯಾಂಡ್ ಆಗಿರ್ಬೋದು, ಇನ್ನು ಎಲ್ಲಿ ಸಂಚಾರ ಮಾಡಿ ಹೆಚ್ಚು ಜನ ಸಂದಣಿ ಇದೆಯೋ ಅಲ್ಲೆಲ್ಲ ಕಡೆ ಕೂಡ ಬೂತನ್ನು ತೆರೆದಿದ್ದೀವಿ. ನಾಳೆನೂ ಕೂಡ ಬಸ್ ಸ್ಟ್ಯಾಂಡ್ ಅಲ್ಲೂ ಕೂಡ ಕೇಂದ್ರಗಳಿರ್ತದೆ. ಯಾವುದೇ ಮಕ್ಕಳುಗಳನ್ನು ಕೂಡ ಇದರಿಂದ ವಿಫಲರಾಗ್ತದೆ. ಎಲ್ಲ ತಾಯಂದಿರುಗಳು, ಎಲ್ಲ ಪೋಷಕರುಗಳು ಕೂಡ ತಮ್ಮ ಎಲ್ಲ ಮಕ್ಕಳುಗಳನ್ನ ಒಂದು 5 ವರ್ಷದೊಳಗಡೆ ಎಲ್ಲ ಮಕ್ಕಳನ್ನು ಕೂಡ ಕರ್ಕೊಂಡು ಬಂದು ಪಲ್ಸ್ ಪೋಲಿಯೋ ಲಸಿಕೆಯನ್ನು ಹಾಕಿಸ್ಕೋಬೇಕು ಎಂಬುದಾಗಿ ಎಲ್ಲ ಸಾರ್ವಜನಿಕರಲ್ಲಿ ಮನವಿಯನ್ನು ಮಾಡ್ಕೊಳ್ತಿದ್ದೀವಿ. ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿರ್ತಕ್ಕಂಥ ಎಲ್ಲ ಒಂದು ಸಾರ್ವಜನಿಕರಿಗೆ, ಎಲ್ಲ ಪೋಷಕರುಗಳಿಗೆ, ಎಲ್ಲ ವೈದ್ಯಾಧಿಕಾರಿಗಳಿಗೆ, ಎಲ್ಲ ಅಧಿಕಾರಿಗಳಿಗೂ ಕೂಡ ನಾನು ಮತ್ತೊಮ್ಮೆ ಅಭಿನಂದನೆಗಳನ್ನು ಕೂಡ ಸಲ್ಲಿಸ್ತಾ ಇದ್ದೀನಿ. ಸೊ ಒಳ್ಳೇದಾಗ್ಲಿ. ಸೊ ಇದ್ರ ಜೊತೆ ನಮ್ಮ ಜೊತೆಗೆ ರೋಟರಿ ಸಂಸ್ಥೆಯನ್ನು ಕೂಡ ಕೈ ಜೋಡಿಸಿದ್ದಾರೆ. ಅವರು ಕೂಡ ಸ್ವಯಂ ಸೇವಕರಾಗಿ ಕೆಲಸವನ್ನು ಮಾಡ್ಕೊಂಡು ಬರ್ತಾ ಇದ್ದಾರೆ. ಸೊ ಅವ್ರಿಗೂ ಕೂಡ ಒಳ್ಳೇದಾಗ್ಲಿ ಎಂಬುದಾಗಿ ಕೇಳ್ಕೊಳ್ತಾ ಇದ್ದೀನಿ. ಇನ್ನರ್ ವೀಲ್ ಸಮಿತಿ ಮತ್ತೆ ಸುಲ್ತಾನ್ ಹಿಂದ್ ಸಮಿತಿ ಮತ್ತೆ ಎಲ್ಲ ಸಮಿತಿಗಳ ಒಂದು ಸಂಯುಕ್ತಾಶ್ರಯದಲ್ಲಿ, ಲಯನ್ಸ್ ಕ್ಲಬ್ ಸಂಯುಕ್ತಾಶ್ರಯದಲ್ಲಿ ಈ ಒಂದು ಕಾರ್ಯಕ್ರಮವನ್ನು ಕೂಡ ಹಮ್ಮಿಕೊಂಡಿದ್ದೀವಿ. ಸೊ ಯಶಸ್ವಿಗೊಳಿಸೋಣ. ಸೊ ಎಲ್ಲರೂ ಕೂಡ ಸ್ವಯಂ ಪ್ರೇರಿತವಾಗಿ ಕೆಲಸವನ್ನ ಮಾಡೋಣ ಎಂಬುದಾಗಿ ಹೇಳ್ಕೊಳ್ತಾ ಇದ್ದೀನಿ. ನಮಸ್ಕಾರ.
ಪಲ್ಸ್ ಪೋಲಿಯೋ ಕಾರ್ಯಕ್ರಮದಲ್ಲಿ ನಮ್ಮ ತಾಲೂಕಿನಲ್ಲಿ 21,079 ಮಕ್ಕಳು ಇದ್ದಾರೆ. ಅದರಲ್ಲಿ ಗ್ರಾಮೀಣ ಪ್ರದೇಶದಲ್ಲಿ 17,329 ಮಕ್ಕಳು ಮತ್ತು ನಗರ ಪ್ರದೇಶದಲ್ಲಿ 3,750 ಮಕ್ಕಳಿದ್ದಾರೆ. ಟೋಟಲ್ ನಮ್ಮಲ್ಲಿ ಗಂಡಾಂತರ ಪ್ರದೇಶ ಹೈ ರಿಸ್ಕ್ ಏರಿಯಾ ಅಂತ 154 ಏರಿಯಾಗಳನ್ನ ನಾವು ಗುರುತಿಸ್ಕೊಂಡಿದ್ದೀವಿ. ಅವುಗಳನ್ನ ನಾವು ಇವತ್ತು ಸಹ ಆ ಏರಿಯಾದಲ್ಲಿ ವರ್ಕ್ ಮಾಡ್ತೀವಿ, ಪಲ್ಸ್ ಪೋಲಿಯೋ ಹಾಕ್ತೀವಿ ಮತ್ತು ನಾಳೆಯಿಂದಲೂ ಮನೆ ಮನೆ ವಿಸಿಟು ಸಹ ಮಾಡ್ತೀವಿ, ಎಲ್ಲ ಕಡೆಯೂ ಮಾಡ್ತೀವಿ. ಅದೇ ರೀತಿ 160 ಪಲ್ಸ್ ಪೋಲಿಯೋ ಕೇಂದ್ರಗಳನ್ನು ನಾವು ತೆಗೆದಿದ್ದೀವಿ. ಜೊತೆಗೆ ಮೊಬೈಲ್ ಬೂತ್ 5 ಮಾಡ್ಕೊಂಡಿದ್ದೀವಿ. ಇಷ್ಟು ಇದು ಮಾಡ್ಕೊಳ್ತೇವೆ. ನಗರ ಪ್ರದೇಶದಲ್ಲಿ 3 ದಿನ ಆ್ಯಕ್ಟಿವಿಟಿ ಇರುತ್ತೆ ಇದು.
ಸಾರಿ, 4 ದಿನ ಆಕ್ಟಿವಿಟಿ ಇರುತ್ತೆ. ಗ್ರಾಮಾಂತರದಲ್ಲಿ 3 ದಿನ ಆಕ್ಟಿವಿಟಿ ಇರುತ್ತೆ. ಡೇ 1 ಎಲ್ಲ ಕಡೆನೂ ಬೂತ್ ಆಕ್ಟಿವಿಟಿ ಇರುತ್ತೆ. Day 2, day 3, day 4 ಎಲ್ಲ ಇದು ಫೀಲ್ಡ್ ಆಕ್ಟಿವಿಟಿ ಅಂತ ಮಾಡ್ಕೋತೀವಿ. ಯಾವುದೇ ಒಂದು ಮಗು ಸಹ ಈ ಒಂದು ಪಲ್ಸ್ ಪೋಲಿಯೋ ಹನಿಯಿಂದ ವಂಚಿತವಾಗಬಾರ್ದು. ಸೊ ಎಲ್ಲ ಸಾರ್ವಜನಿಕರು ಮತ್ತೆ ಸ್ವಯಂ ಪ್ರೇರಿತವಾಗಿ ಬಂದು ಬೂತ್ ಆಕ್ಟಿವಿಟಿನಲ್ಲಿ ಮ್ಯಾಕ್ಸಿಮಮ್ ಇವತ್ತೇ ಹಾಕಿಸ್ಕೊಳ್ಬೇಕು ಅಂತ ನಾವು ನಿಮ್ಮೆಲ್ಲರಲ್ಲೂ ನಾನು ಕೇಳ್ಕೊತೀನಿ. ಮಿಸ್ ಆದ ಮಕ್ಕಳಂತವು ನಾವು ನಾಳೆ ಮತ್ತೆ ನಾಡಿದ್ದು ಆಚೆ ನಾಡಿದ್ದು ಕವರ್ ಅಪ್ ಮಾಡ್ತೀವಿ. ಧನ್ಯವಾದಗಳು.